ಅಣ್ಣ, ಒಟ್ಟಿಗೆ ತಗೊಳ್ಳೋಣ ಅಣ್ಣ, ಕೊಟ್ಬಿಡಿ.
ಶ್ರೀಶೈಲ.
ನಾನು ತಗೊಡ್ತೀನಿ ಸರ್, ಕಳಿಸ್ತೀನಿ ಸರ್ಗೆ. ಹಾಗೆ ಸರ್, ಒತ್ಕೊಳ್ಳಿ ಸರ್, ಒತ್ಕೊಳ್ಳಿ. ಬನ್ನಿ ಸರ್, ಒತ್ಕೊಳ್ಳಿ. ಬನ್ನಿ ಸರ್, ಪಕ್ಕ ಬನ್ನಿ ಸರ್. ಕಿರಣ, ಬನ್ನಿ ಮುಂದೆ, ಪಕ್ಕ ಬನ್ನಿ. ಹಾಂ, ಓಕೆ, ರೆಡಿ.
ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಲೈ ಪೆಟ್ಟೇಗೌಡರು ನಮ್ಮ ಕ್ಲಬ್ಬಿನ ಸೇವಾ ಸಂಸ್ಥೆಗಳ ಬಗ್ಗೆ ಪೆಟ್ಟೇಗೌಡರು. ಹಾಗೆಯೇ ಖಜಾಂಚಿಗಳಾಗಿರ್ತಕ್ಕಂಥ ಅಲೈ ಆರ್ ಕೃಷ್ಣೋಜರವರು ತಮ್ಮ ಅನಿಸಿಕೆಗಳನ್ನು ಬೇಡವಾ?
ಇಲ್ಲಿಗೆ ಅಂತಿಮ ಘಟ್ಟದಲ್ಲಿ ಬಂದಿದ್ದೀವಿ. ಅಧ್ಯಕ್ಷರ ನುಡಿ, ಅಧ್ಯಕ್ಷರ ಭಾಷಣಕ್ಕಿಂತ ಮೊದಲು ಇದುವರೆಗೂ ಕೂಡ ನಮ್ಮ ಅಲಯನ್ಸ್ ಕ್ಲಬ್ಬಿನ ಒಂದು ಉತ್ತಮವಾಗಿರ್ತಕ್ಕಂಥ ಫೋಟೋ ಹಾಗೂ ಲೈವ್ ಯೂಟ್ಯೂಬಿನ ಚಿತ್ರೀಕರಣವನ್ನು ಮಾಡಿ ಬನ್ನೂರಿನ ಅಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾಗಿರ್ತಕ್ಕಂಥ ಅಲೆ ನಾಗರಾಜ್ ಅವರಿಗೆ ನಮ್ಮ ಕ್ಲಬ್ಬಿನ ವತಿಯಿಂದ ಅಭಿನಂದನೆ.
ಇಲ್ಲ, ಲೈವ್ ಇದೆ, ಲೈವ್ ಇದೆ, ಇರಲಿ.
ಕಿರಣ್, ಫೋಟೋ ತೆಗೀರಿ.
ಆಯ್ತು ಆಯ್ತು.
ಆಯ್ತು ಆಯ್ತು ಸರ್, ನಿಂತ್ಕೊಂಬಿಡಿ ಹೆಂಗೆ. ಸೂಪರ್.
Thank you.
ಅಧ್ಯಕ್ಷರು ದಯವಿಟ್ಟು ಎರಡು ಮಾತನಾಡಬೇಕು ಅಂತ ಕೇಳ್ತಾರೆ ಅಧ್ಯಕ್ಷರೇ.
ದಯಮಾಡಿ ಎಲ್ಲರಿಗೂ ಕೂಡ ಭಾರಿ ಭೋಜನದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದೇವೆ. ದಯಮಾಡಿ ಅದನ್ನ ಮಿಸ್ ಮಾಡ್ಕೋಬೇಡಿ ಅಂತ ವಿನಂತಿ ಮಾಡ್ತೀನಿ.
ಅಂತಾರಾಷ್ಟ್ರೀಯ ಸಂಸ್ಥೆ 255 ದಕ್ಷಿಣ ಅಲಯನ್ಸ್ ಕ್ಲಬ್ ಆಫ್ ರಾಧಾಕೃಷ್ಣ ಸಾವಿತ್ರಿಬಾಯಿ ಫುಲೆ ಮೈಸೂರು ಸಂಸ್ಥೆ ಇವತ್ತು ರಾಜ್ಯಪಾಲರ ಅಧಿಕೃತವಾದಂಥ ಒಂದು ಭೇಟಿಯ ಸಂದರ್ಭ ಸಮಾರಂಭದಲ್ಲಿ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಅಂತಾರಾಷ್ಟ್ರೀಯ ನಿರ್ದೇಶಕರು ಆದಂಥ ಅಲೈ ನಾಗರಾಜ್, ಡಾಕ್ಟರ್ ನಾಗರಾಜ್ ಬೇರಿ ಸರ್ ಅವರೇ ಹಾಗೂ ಮೈಸೂರು ಜಿಲ್ಲೆಯ ರಾಜ್ಯಪಾಲರಾದಂಥ ಡಾಕ್ಟರ್ ಅಲೈ ವೆಂಕಟೇಶ್ ಸರ್ ಅವರೇ ಮತ್ತು ಅವರ ಶ್ರೀಮತಿ ಇಂದಿರಾ ವೆಂಕಟೇಶ್ ಸರ್ ಅವರೇ ಹಾಗೂ ಮೊದಲನೇ ಎರಡನೇ ಉಪರಾಜ್ಯಪಾಲರಾದಂಥ ಸಂತೋಷ್ ಕುಮಾರ್ ಅವರೇ ಹಾಗೂ ಮೂರನೇ ರಾಜ್ಯಪಾಲರಾದಂಥ ನಮ್ಮ ರಾಧಾಕೃಷ್ಣ ಸದಸ್ಯರು ಆದಂಥ.